ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಕರ್ನಾಟಕ ಚಾನೆಲ್ಗೆ ಸ್ವಾಗತ. ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನು ಖರೀದಿಸಿ, ಟ್ರಂಪ್ಗೆ ನಮೋ ಪರೋಕ್ಷ ಸೆಡ್ಡು. ಎಲ್ಲ ಡೀಟೇಲ್ ಆಗಿ ಹೇಳಿರ್ತೀವಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಗಂಟೆ ಬಟನ್ ದಯವಿಟ್ಟು ಒತ್ತಿ. ವೀಕ್ಷಕರೇ, ಮೇಡ್ ಇನ್ ಇಂಡಿಯಾ ವಸ್ತುಗಳನ್ನು ಖರೀದಿಸಿ, ಟ್ರಂಪ್ಗೆ ನಮೋ ಪರೋಕ್ಷ ಸೆಡ್ಡು. ಹೌದು, ಮೇಡ್ ಇನ್ ಇಂಡಿಯಾ ವಸ್ತುಗಳ ಖರೀದಿಸಿ, ಸ್ವದೇಶಿ ವಸ್ತುಗಳ ಖರೀದಿಗೆ ಹೆಚ್ಚು ಉತ್ತೇಜನ ನೀಡಿ ಎಂದು ನರೇಂದ್ರ ಮೋದಿ ಅವರು ಕರೆ ನೀಡಿದ್ದಾರೆ. ದೇಶವನ್ನು ಉದ್ದೇಶಿಸಿ ಮಾತನಾಡಿರುವ ಅವರು, ಜಾರಿಯಾಗುತ್ತಿರುವ ಜಿಎಸ್ಟಿ ಪರಿಷ್ಕರಣೆ ವ್ಯವಸ್ಥೆಯನ್ನು ಉಲ್ಲೇಖಿಸಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಜಿಎಸ್ಟಿ ಉತ್ಸವ ಇದು ಎಂದು ಹೇಳಿದ್ದಾರೆ. ಇನ್ನು ಉಳಿತಾಯದ ಉತ್ಸವವಾಗಲಿದೆಂದು ಅವರು ಇದನ್ನು ಬಣ್ಣಿಸಿದ್ದಾರೆ. ಇದೇ ವೇಳೆ ನವರಾತ್ರಿಯ ಶುಭಾಶಯಗಳನ್ನು ಕೂಡ ರಾಷ್ಟ್ರದ ಜನತೆಗೆ ನರೇಂದ್ರ ಮೋದಿಯವರು ತಿಳಿಸಿದ್ದಾರೆ. ಇನ್ನು ವಿಕಸಿತ ಭಾರತ ನಿರ್ಮಾಣಕ್ಕೆ ಆತ್ಮನಿರ್ಭರತೆಯೇ ದೊಡ್ಡ ಅಸ್ತ್ರ ಹಾಗೂ ದೇಶದ ಆರ್ಥಿಕತೆಗೆ ಎಂಎಸ್ಎಂಇಯು ಕೊಡುಗೆ ಅಪಾರವಾಗಿದೆ. ಆದ್ದರಿಂದ ಎಂಎಸ್ಎಂಇ ಬೆಳೆಸಲು ಪ್ರೋತ್ಸಾಹ ನೀಡಿದ್ದೇವೆ ಹಾಗೂ ಉತ್ಪಾದನೆ ಗುಣಮಟ್ಟ ಕಾಪಾಡಿಕೊಂಡು ಬಂದಿದ್ದೇವೆ. ತೆರಿಗೆ ವ್ಯವಸ್ಥೆ ಸಾಕಷ್ಟು ಸರಳೀಕೃತವಾಗಿದೆ ಹಾಗೂ ಸಾಕಷ್ಟು ಸರಕುಗಳಿಗೆ ಕೇವಲ ಎರಡು ಸ್ತರದ ತೆರಿಗೆಯನ್ನು ಹಾಕುತ್ತಿದ್ದೇವೆ. ಹೋಟೆಲ್ ರೂಮ್ಗಳಿಗೂ ಕೂಡ ಟ್ಯಾಕ್ಸ್ ಕಡಿತ ಮಾಡಿದ್ದೇವೆ. ಆ ಮೂಲಕ ಜಿಎಸ್ಟಿ ಸುಧಾರಣೆಯಿಂದ ಸಾಕಷ್ಟು ಅನುಕೂಲ ಆಗಲಿದೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಇನ್ನು ಬಡ ಮಧ್ಯಮ ವರ್ಗಕ್ಕೆ ಹೆಚ್ಚಿನ ಲಾಭವಾಗಲಿದೆ ಎಂದು ಹೇಳಿದ್ದಾರೆ. ಮನೆ ಕಟ್ಟುವವರು, ಟಿವಿ ಖರೀದಿ ಮಾಡುವವರು, ಫ್ರಿಡ್ಜ್ ತೆಗೆದುಕೊಳ್ಳುವವರು, ಸ್ಕೂಟರ್ ಮನೆಗೆ ತರಬೇಕು ಎಂದುಕೊಂಡು ಕನಸನ್ನು ಕಾಣುತ್ತಿರುವ ಜನರಿಗೆ ತೆರಿಗೆ ಹೆಚ್ಚು ಕಟ್ಟಬೇಕಾಗಿಲ್ಲ. ಇದರಿಂದ ಮಧ್ಯಮ ವರ್ಗಕ್ಕೆ ಸಾಕಷ್ಟು ಅನುಕೂಲವಾಗಲಿದೆ. ಬಡವರು, ಮಧ್ಯಮ ವರ್ಗಕ್ಕೆ ಡಬಲ್ ಧಮಾಕ ಸಿಕ್ಕಂತಾಗಿದೆ ಎಂದು ನರೇಂದ್ರ ಮೋದಿಯವರು ಬಣ್ಣಿಸಿದ್ದಾರೆ. ಶೇಕಡ ತೊಂಬತ್ತೊಂಬತ್ತರಷ್ಟು ವಸ್ತುಗಳು ಶೇಕಡ ಐದರ ತೆರಿಗೆ ವ್ಯಾಪ್ತಿಗೆ ಬರಲಿವೆ. ಹನ್ನೆರಡು ಲಕ್ಷ ತನಕ ಆದಾಯ ಇರುವವರು ತೆರಿಗೆ ವಿನಾಯಿತಿ ಪಡೆಯುತ್ತಾರೆ ಎಂದು ನರೇಂದ್ರ ಮೋದಿಯವರು ವಿವರಿಸಿದ್ದಾರೆ. ಇನ್ನು ನಾಳೆಯಿಂದಲೇ ಉಳಿತಾಯದ ಉತ್ಸವ ಆರಂಭ ಎಂದು ಹೇಳಿದ್ದಾರೆ. ಭಾರತೀಯರು ತೆರಿಗೆ ಸಂಕೋಲೆಯಲ್ಲಿ ಸಿಲುಕಿದ್ರು. ಹತ್ತಾರು ರೀತಿಯ ತೆರಿಗೆಗಳಿಂದ ಜನರು ಬಳಲುತ್ತಿದ್ದರು. ಹೊಸ ಜಿಎಸ್ಟಿ ಎಲ್ಲರಿಗೂ ಈಗ ರಿಲೀಫ್ ನೀಡಲಿದೆ. ನಾಳೆಯಿಂದಲೇ ಉಳಿತಾಯದ ಉತ್ಸವ ಆರಂಭವಾಗಲಿದೆ. ನಾಳೆಯಿಂದಲೇ ಜೀವನ ಅವಶ್ಯಕ ವಸ್ತುಗಳು ಅಗ್ಗವಾಗಲಿವೆ. ಬಡ ಮಧ್ಯಮ ವರ್ಗಕ್ಕೆ ಹೊಸ ಜಿಎಸ್ಟಿಯಿಂದ ಅನುಕೂಲ ಆಗಲಿದೆ ಎಂದು ಬಣ್ಣಿಸಿದ್ದಾರೆ. ದೇಶದ ಪ್ರತಿ ಕುಟುಂಬಕ್ಕೂ ಈಗ ಖುಷಿ ಸಿಗಲಿದೆ ಎಂದು ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ದೇಶದ ಉದ್ಯಮಿಗಳು ವಿವಿಧ ತೆರಿಗೆಗಳ ಜಾಲದಲ್ಲಿ ಸಿಲುಕಿದ್ದರು.
ಪ್ರವೇಶ ತೆರಿಗೆ, ಮಾರಾಟ ತೆರಿಗೆ, ಅಬಕಾರಿ ಸೇವಾ ತೆರಿಗೆ, ವ್ಯಾಟ್ ಹೀಗೆ ನಮ್ಮ ಉದ್ಯಮಗಳ ಮೇಲೆ ಡಜನ್ ಗಟ್ಟಲೆ ತೆರಿಗೆಗಳನ್ನು ವಿಧಿಸಲಾಗಿತ್ತು ಎಂದು ಮೋದಿಯವರು ಗುಡುಗಿದ್ದರು. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸರಕುಗಳನ್ನು ಕಳಿಸಲು ನಾವು ಲೆಕ್ಕವಿಲ್ಲದಷ್ಟು ನಮೂನೆಗಳನ್ನು ಭರ್ತಿ ಮಾಡಬೇಕಾಗಿತ್ತು. ಹಲವು ಅಡೆತಡೆಗಳು ಇದ್ದವು. ಎರಡು ಸಾವಿರ ಹದಿನಾಲ್ಕರಲ್ಲಿ ದೇಶವು ಈ ಜವಾಬ್ದಾರಿಯನ್ನು ನನಗೆ ವಹಿಸಿದಾಗ ವಿದೇಶಿ ಪತ್ರಿಕೆಯೊಂದರಲ್ಲಿ ಒಂದು ಸುದ್ದಿ ಪ್ರಕಟವಾಗಿತ್ತು. ಒಂದು ಕಂಪನಿಯು ತನ್ನ ಸರಕುಗಳನ್ನು ಬೆಂಗಳೂರಿನಿಂದ ಹೈದರಾಬಾದ್ಗೆ ಕಳುಹಿಸಲು ಬಯಸಿದರೆ ಅದು ತುಂಬ ಕಷ್ಟಕರವಾಗಿತ್ತು. ಅದೇ ಸರಕುಗಳನ್ನು ಈಗ ಬೆಂಗಳೂರಿನಿಂದ ಯುರೋಪಿಗೆ ಮತ್ತು ನಂತರ ಯುರೋಪಿನಿಂದ ಹೈದರಾಬಾದ್ಗೆ ಕಳಿಸಬೇಕಾಗಿತ್ತು ಎಂದು ಹೇಳಿದ್ದಾರೆ. ಆದರೆ ಈಗ ಕಾಲ ಬದಲಾಗಿದೆ. ಎಲ್ಲ ತೆರಿಗೆ ವ್ಯವಸ್ಥೆ ಸರಳೀಕರಣಗೊಂಡು ಜನರಿಗೆ ಯಾವುದೇ ರೀತಿಯ ಸಮಸ್ಯೆ ಈಗ ಇಲ್ಲ ಎಂದು ಹೇಳಿದ್ದಾರೆ. ಇನ್ನು ಹೊಸ ಜಿ ಎಸ್ ಟಿ ವ್ಯವಸ್ಥೆಗೆ ಮೋದಿಯವರು ಶಂಖನಾದವನ್ನು ಮೊಳಗಿಸಿದ್ದಾರೆ. ನಾಳೆಯಿಂದಲೇ ಭಾರತದಲ್ಲಿ ಹೊಸ ಜಿ ಎಸ್ ಟಿ ಜಾರಿಯಾಗಲಿದ್ದು, ಹೊಸ ಜಿ ಎಸ್ ಟಿಯಿಂದ ಬಡ ಮಧ್ಯಮ ವರ್ಗಕ್ಕೆ ಹೆಚ್ಚಿನ ಲಾಭವಾಗಲಿದೆ ಎಂದು ಹೇಳಿದ್ದಾರೆ. ಈಗ ಭಾರತದಲ್ಲಿ ತೆರಿಗೆ ವ್ಯವಸ್ಥೆ ಅತ್ಯಂತ ಸರಳಗೊಂಡಿದ್ದು, ಬಹುತೇಕ ಎಲ್ಲ ಸರಕುಗಳಿಗೆ ಕೇವಲ ಎರಡು ಸಲದ ಟ್ಯಾಕ್ಸ್ ವಿಧಿಸಲಾಗುತ್ತದೆ. ಶೇಕಡ ತೊಂಬತ್ತೊಂಬತ್ತರಷ್ಟು ಸರಕುಗಳಿಗೆ ಕೇವಲ ಐದರಷ್ಟು ತೆರಿಗೆ ಮಾತ್ರ ಮತ್ತು ಉಳಿದ ಸರಕುಗಳಿಗೆ ಶೇಕಡ ಹದಿನೆಂಟರಷ್ಟು ಟ್ಯಾಕ್ಸ್ ಹಾಕ್ತಾರೆ ಎಂದು ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಸ್ವದೇಶಿ ವಸ್ತುಗಳನ್ನು ಖರೀದಿ ಮಾಡಲು ದೇಶದ ಜನತೆಗೆ ಕರೆಯನ್ನು ನೀಡಿದ್ದಾರೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.